ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ರಾಮಾಯ ರಾಮಪುತ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕ ಚಕ್ಷುರ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವರಾದಂಥ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ, ಈ ಪುಣ್ಯಭೂಮಿಯಲ್ಲಿ ನೆಲೆಯಾಗಿ ಭಕ್ತರನ್ನು ಹರಸ್ತಕ್ಕಂಥ ಸನ್ಯಾಸಿಗಳಿಗೆ, ಪರಿವಾರ ದೇವರುಗಳಿಗೆ ನಮಸ್ಕರಿಸ್ತಾ, ಈ ಪರಮ ಪವಿತ್ರವಾದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ವಿದ್ವಾಂಸರ ದಿಗ್ಗಜರಂಥ ಮೋಹನಾಳವರೇ, ಜಿನ್ನಪ್ಪರವರೇ, ಮತ್ತು ನಮ್ಮ ಸಂಕಮಾರವರೇ, ಎಲ್ಲ ಹಿರಿಯ ಗಣ್ಯರೇ, ಸಭಾಗತಕ್ಕಂಥ ಭಗವತ್ ಸ್ವರೂಪಿಗಳೇ, ಸುಖಸ್ಯ ಮೂಲಂ ಧರ್ಮ ಅಂತ ಶಿವಾಣಿ. ನಾವೆಲ್ಲ ಸುಖದಿಂದ ಇರಬೇಕು, ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕೆಂಬ ಒಂದು ಕಾರಣದಿಂದಾಗಿ ಇಂತಹ ಒಂದು ಕಾರ್ಯಕ್ರಮಗಳನ್ನ ಸಂಯೋಜನೆ ಮಾಡ್ತೇವೆ. ನಿರಂತರ ನಮಗೆ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು. ಆದರೆ ಇದು ಯಾವುದರಲ್ಲಿ ಸಿಗ್ತದೆ ಗೊತ್ತಿಲ್ಲ. ಎಲ್ಲ ನಿಮ್ಮ ಮುಖ ನೋಡುವಾಗ ಒಂದು ಸಲ ನಾವು ಎಕ್ಸ್ರೇ ಮಾಡ್ತೇವೆ. ನಾವೆಲ್ಲ ಸನ್ಯಾಸಿಗಳು. ದುಡ್ಡು, ಅಧಿಕಾರ, ಸಂಪತ್ತು, ಕೀರ್ತಿ, ವೈಭವೀಕರಣ, ಬಾಹ್ಯದಲ್ಲಿ ಕಾಣತಕ್ಕಂಥ ಸುಖ ಇದೆ ಅಲ್ವಾ, ಅದನ್ನ ಎಂಜಾಯ್ಮೆಂಟ್ ಅಂತ ಹೇಳಿದೆ. ಅದರ ಆಚೆ ಇದೆ ಅಲ್ಲ, ಅದನ್ನು ಹ್ಯಾಪಿನೆಸ್ ಅಂತ ಹೇಳಿದೆ. ಆ ಹ್ಯಾಪಿನೆಸ್ ಅನ್ನು ಪಡೆಯಬೇಕಾದ್ರೆ ಇಂಥ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾವು ತೊಡಗಿಸ್ಕೊಳ್ಬೇಕು. ಆಧ್ಯಾತ್ಮದ ಪ್ರವಾಹದಲ್ಲಿ. ಆಧ್ಯಾತ್ಮ ಅಂದ್ರೆ ಸ್ವಲ್ಪ ಆಚೆ ಹೋಗುತ್ತೆ, ಆದಿ ಟವರ್ಡ್ಸ್ ಆತ್ಮ, ಆತ್ಮನ ಕಡೆಗೆ ಹೋಗತಕ್ಕಂಥ ಪ್ರವಾಹ, ಅದನ್ನು ವೇದಾಂತ ಉಪನಿಷತ್ತು ಅಂತ ಹೇಳ್ತೇವೆ. ಅಲ್ಲಿಗೆಲ್ಲ ಹೋಗಬೇಕಾದ್ರೆ this are the threshold of those things ಅಂತ ಹೇಳ್ಬೋದು. ಇದು ಅದರ ಒಂದು ಥ್ರೆಶೋಲ್ಡ್ಗಳು ಅಂತ ಹೇಳಿದ್ರು, ಮೆಟ್ಟಲುಗಳು ಅಂತ ಹೇಳ್ಬೇಕು. ಭಗವಂತನನ್ನು ಸೇರಬೇಕಾದ್ರೆ ನಮಗೆ ಧರ್ಮದ ಆಯಾಮಗಳ ಅರಿವಾಗಬೇಕು. ನಮ್ಮ ಈ ಜಿಲ್ಲೆಗಳಲ್ಲಿ ಧರ್ಮಗಳನ್ನ, ಧರ್ಮ ಕರ್ಮಗಳನ್ನ ದೈವಾರಾಧನೆಯಲ್ಲಿ ಕಾಣ್ತೇವೆ ನಾವು. ಧರ್ಮೋಡಿತ್ತನ ನೀನನ್ನು ಕಾಪುವೆ, ಅಧರ್ಮೋಡು ಪಾಯಿಂಟ್ ನೀನನ್ನು ಬುಡಯ ಅಂತ ತುಳುನಾಡಿನ ದೈವಗಳು ಇರ್ತದೆ. ಆ ನಿಟ್ಟಿನಲ್ಲಿ
ನಮಗೆ ಅಧಿಕಾರ, ಸಂಪತ್ತು, ಕೀರ್ತಿ, ವೈಭವ ಇದನ್ನೆಲ್ಲ ಬೇಕಾದಾಗ ನಾವು ದೇವರನ್ನು ಆರಾಧನೆ ಮಾಡಲೇಬೇಕು.
ನಾವು ಸನ್ಯಾಸಿಗಳು, ನಾವು ಮೋಕ್ಷಾಕಾಂಕ್ಷಿಗಳು, ನಾವು ಆತ್ಮನನ್ನ ಪರಬ್ರಹ್ಮನ ಆರಾಧಿಸ್ತಕ್ಕಂಥವ್ರು. ಆದರೆ ಈ ಸುಖದಲ್ಲಿ ಭೋಗದಲ್ಲಿ ನಿಮಗೆ ಅಧಿಕಾರ, ಸಂಪತ್ತು, ಕೀರ್ತಿಗಳು ಬೇಕಲ್ವಾ? ಭಗವಂತ ಏನಿರ್ತಾನೆ? ನಿತ್ಯ ಶುದ್ಧರು, ಮುಮುಕ್ಷುಗಳು, ಬದ್ಧ ಜೀವಿಗಳು ಅಂತ ಹೇಳ್ತಾರೆ. ನಿತ್ಯ ಶುದ್ಧರೆಂದರೆ ಅದು ಪ್ರಹ್ಲಾದ ಇರ್ಬೋದು, ಶುಕಮಹರ್ಷಿ ಇರ್ಬೋದು, ಇಂಥವರೆಲ್ಲ ಭೂಮಿಗೆ ಹುಟ್ಟುವಾಗಲೇ ಗೊತ್ತಾಗ್ತದೆ ಇಲ್ಲಿ ಮೋಸ ಇದೆ, ಸುಖ ಇದೆ ಅಂತೆ. ಇನ್ನೊಂದಿದೆ ಮುಮುಕ್ಷುಗಳು ಅಂತೆ, ಭಗವಂತನ ಅರಸ ನಮಗೆ ಗೊತ್ತಾಗಿದೆ, ಭಗವಂತನೇ ಸತ್ಯ ಅಂತ ಅದಕ್ಕೆ ಹುಡುಕ್ತಾ ಇದ್ದಾರೆ. ಇನ್ನೊಂದು ಇದೆ ಅಲ್ಲ, ಕೋಟ್ಯಾಧೀಶರು, ಭಾಳಷ್ಟು ದುಡ್ಡು ಇರುವವರು, ಅದಕ್ಕೆ ಬದ್ಧ ಜೀವಿಗಳು ಅಂತ ಹೇಳ್ತೇವೆ. ಬಲೆ ಬೀಸುವಾಗ ಒಂದು ಮೀನು ಹಾರಿ ಹೋಗ್ತದೆ ಬಲೆಯಿಂದ, ಅದನ್ನು ನಿತ್ಯ ಶುದ್ಧರು ಅಂತ ಹೇಳ್ತೇವೆ. ಶುಕಮುನಿ ಇರ್ಬೋದು, ಪ್ರಹ್ಲಾದ ಇರ್ಬೋದು, ಇನ್ನು ಕೆಲವಷ್ಟು ಸನ್ಯಾಸಿಗಳು ಮುಮುಕ್ಷುಗಳು ಅಂತ ಇರ್ತೇವೆ, ತಿರುಗ್ತಾ ಇದ್ದಾರೆ ಭಗವಂತನ ಜ್ಞಾನಕ್ಕೆ. ಬದ್ಧ ಜೀವಿ ಅಂದರೆ ಒಂದು ಮೀನು ಅಲ್ಲಿ ಬಲೆಯಲ್ಲಿ ಇದೆ, ಅದಕ್ಕೆ ಪದಾರ್ಥ ಮಾಡುವವ್ರಿಗೆ ಗೊತ್ತಾಗೋದಿಲ್ಲ. ಸಾವಿರಾರು ಕೋಟಿಯ ಶ್ರೀಮಂತರು ಮದದಿಂದ ದರ್ಪದಿಂದ ಇರ್ತಾರಲ್ವ, ಅವರನ್ನು ಹಾಗೆ ಹೇಳ್ತದೆ ಶಾಸ್ತ್ರ ಹೇಳೋದು, ನಾನೆಲ್ಲ.
ಎಷ್ಟೋ ಸಲ ನಮ್ಮ ಶಿಷ್ಯರು ಹೇಳ್ತಾರೆ, ಗುರುಗಳೇ ನೀವು ವೇದಿಕೆಯಲ್ಲಿ ಕೂತಾಗ ಹೇಳಬೇಡಿ, ಕೆಲವರಿಗೆ ಬೇಸರ ಆಗ್ತದೆ ಅಂತ ಅಲ್ವಾ. ಆಗ ನಾನು ಹೇಳಿಕೊಂಡು, ನಾನು ಬೇಸರ ಮಾಡೋದಿದೆ ಮತ್ತೆ ಯಾರಪ್ಪ ಬೇಸರ ಮಾಡೋದು, ನಮ್ಮ ಉದ್ದೇಶವೇ ಅದೇ ಅಲ್ವಾ. ಇವತ್ತು ನೋಡಿ, ಒಂದು ವಾರದಿಂದ ಈಗ ಸಂಪತ್ತು ಹೇಳಿದಾಗೆ ಅಯೋಧ್ಯೆಯಲ್ಲಿ ಕೂಡ ಶಾಖಾ ಮಠ ಮಾಡಬೇಕು ಅಂತೆ ಮನಸ್ಸಾಗಿತ್ತು. ನಮ್ಮ ಭಾಳಷ್ಟು ಶಿಷ್ಯರು ರಾಜಸ್ಥಾನ, ಗುಜರಾತ್, ಉತ್ತರಾಖಂಡ ಇರ್ಬೋದು, ಗುರುಗಳೇ ಅಯೋಧ್ಯೆಯಲ್ಲಿ ಒಂದು ಆಗಬೇಕು ಅಂತೆ. ಒಂದು ಕಡೆಯಿಂದ ಒಂದು ತಿಂಗಳು ಹಿಮಾಲಯ 10 ಸ್ಟೇಟಿಗೆ ಸುಮಾರು 10,000 ಕಿಲೋಮೀಟರ್ ತಿರುಗಾಟ ಮಾಡಿದೆ. ಆಗ ಬ್ರಾಂಕೈಟಿಸ್ ಆಗಿದೆ. ಈಗ ಶ್ವಾಸ ಡಾಕ್ಟರ್ ಹೇಳಿದ್ದಾರೆ ಪೂರ್ತಿ ನೀವು ರೆಸ್ಟ್ ಮಾಡಬೇಕು, ನಿಮಗೆ ಆರೋಗ್ಯ ಮುಖ್ಯನಾ ಸಮಾಜ ಮುಖ್ಯನಾ ಅಂತೆ. ನಾನು ಹೇಳಿದೆ, ನಾನು ಸಮಾಜದ ಮಧ್ಯೆ ಬಿದ್ದಿದ್ದೇನೆ, ನನಗೆ ಸಮಾಜವೇ ಮುಖ್ಯ ಅಂತೆ. ಈ ಶರೀರ ಬಿದ್ದು ಬಿಡ್ತದೆ ನೋಡಿ, ಯಾವಾಗಂತೆ ಗೊತ್ತಿಲ್ಲ. ಆದರೆ ನಮ್ಮಲ್ಲಿರುವಂಥ ದರ್ಪಗಳಿದೆ ಅಲ್ಲ, ವಿದ್ಯಾಮದ, ಯೌವನಮದ, ಧನಮದ, ರಾಜಮದ, ಕುಲಮದ, ಅಷ್ಟಮದ, ಅದೆಲ್ಲ ಇರುವವರಿಗೆ ನಾವು ಸಾಯ್ತೇವೆ ಅಂತ ಗೊತ್ತೇ ಇರುವುದಿಲ್ಲ. ಒಳಗೆ ಹೋದಂಥ ಪ್ರಾಣ ಅಲ್ಲೇ ನಿಂತರೆ ಆರ್ಟ್ ಫೈಲ್ ಅಂತ ಹೇಳ್ತೇವೆ, ಹೊರಗೆ ನಿಂತರೆ ಅಲ್ಲಿ ಕೂಡ ಅದೇ ಆಗ್ತದೆ. ನಮ್ಮ ಭಾಷೆಯಲ್ಲಿ ಅಂತರ್ ಕುಂಭಕ, ಬಾಹ್ಯ ಕುಂಭಕ ಅಂತ ಹೇಳ್ತೇವೆ. ಇದೆಲ್ಲ ಆಧ್ಯಾತ್ಮ, ಇದು ಆಚೆ ಹೋಗ್ತದೆ. ನಮ್ಮ ನಿಜವಾದ ಸಬ್ಜೆಕ್ಟ್ ಇವತ್ತು ಜಾನಪದ. ಅದಕ್ಕೆ ನಮ್ಮ ಸಂಕಬಾರ ಅಂತವರು, ನಮ್ಮ ಆಳುವ ಅಂತವರು, ಜಿನ್ನಪ್ಪರ ಅಂತವರು, ಅಲ್ಲೆಲ್ಲ ದಿಗ್ಗಜಗಳು, ಅವರೆಲ್ಲ ಧ್ರುವತಾರೆಗಳಂತೆ ಇರ್ಬೋದು. ನಾವು ಅದನ್ನೆಲ್ಲ ಟಚ್ ಮಾಡಿದರೆ ಎಲ್ಲೋ ಹೋಗ್ತದೆ. ಅದಕ್ಕೆ ಹೇಳ್ತದೆ, ದೈವಗಳೆಂದರೆ ಭಗವಂತಂದರೆ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಅಥವಾ ರಾಷ್ಟ್ರಪತಿ ಇದ್ದಾಗೆ. ನಿಮಗೆ ಸರಿಯಾದ ಆಡಳಿತ ಕೊಡಬೇಕಾದ್ರೆ, ಮ್ಯಾನೇಜ್ಮೆಂಟ್ ಮಾಡಬೇಕಾದ್ರೆ, ಒಂದು ಪೊಲೀಸ್ ಬಂದರೆ, ಸಬ್ ಇನ್ಸ್ಪೆಕ್ಟರ್ ಬಂದರೆ, ಸರ್ಕಲ್ ಮನೆ ಅಂಗಳಕ್ಕೆ ಬಂದರೆ ಸ್ವಲ್ಪ ಭಯ ಆಗ್ತದೆ. ಹಾಗೆ ಈ ನಮ್ಮ ಈ ವ್ಯವಸ್ಥೆಯಲ್ಲಿ ಕೂಡ, ಮ್ಯಾನೇಜ್ಮೆಂಟಿನ ವ್ಯವಸ್ಥೆಯಲ್ಲಿ, ಆಧ್ಯಾತ್ಮದ ವ್ಯವಸ್ಥೆಯಲ್ಲಿ ಈ ಒಂದು ಏನು ಗೊತ್ತುಂಟ, ಶಿಕ್ಷೆಯನ್ನು ಕೊಡತಕ್ಕಂಥದ್ದು, ಅಧಿಕಾರವನ್ನು ಚಲಾಯಿಸ್ತಕ್ಕಂಥ ಕೆಲಸವನ್ನು ಹೇಗೆ ನಮ್ಮ ಮ್ಯಾನೇಜ್ಮೆಂಟ್ನಲ್ಲಿ ಪೊಲೀಸ್ ವ್ಯವಸ್ಥೆ ನಡೀತಾ ಅದೇ ಕೆಲಸವನ್ನು ಇವತ್ತು ದೈವಗಳು ಮಾಡ್ತಾ ಇದೆ. ಒಳ್ಳೆಯವರಿಗೆ ಏನು ಮಾಡಿದ್ರೆ ಪೊಲೀಸ್ನವರು, ಸರ್ಕಾರ ಕೂಡ ತಪ್ಪು ಮಾಡಿದರೆ ಶಿಕ್ಷೆ ಕೊಡ್ತದೆ. ದೈವಗಳು ಕೂಡ ಅದನ್ನೇ ತುಳಿನಲ್ಲಿ ನಮ್ಮ ಸಂಕಮಾರು ಚೆನ್ನಾಗಿ ಹೇಳ್ತಾರೆ, ಪೆದ್ದುಂಡಪ್ಪೆ ಸಾಂಕಂಡ ಸಮ್ಮಲೆ ಅಂತೆ ತುಳಿನಲ್ಲಿ. ದೈವಗಳಿಗೆ ಅಷ್ಟು ಶಕ್ತಿ ಇದೆ. ಪೂರ್ವಾಶ್ರಮದಲ್ಲಿ ನಾವು ಕೂಡ ದೈವಗಳನ್ನು ಭಾಳಷ್ಟು ಆರಾಧನೆ ಮಾಡಿ ಒಂದಿನ ಮನೆಯಲ್ಲಿ ಇದ್ದುಕೊಂಡು ಭಾಳಷ್ಟು ನೇಮಗಳನ್ನು ಮಾಡಿಸಿಕೊಂಡಿದ್ದವರು ನಾವು ಕೂಡ. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಸಂಪತ್ತಣ್ಣ ಸಮತ್ ಕುಮಾರ್, ನಮ್ಮ ಭಾಳ ಪ್ರೀತಿಯ ಶಿಷ್ಯ, ನಾನು ಹೇಳಿದೆ ನನಗೆ ಬರಲಿಕ್ಕೆ ಆಗ್ತದೆ ಇಲ್ಲಂತೆ ಗೊತ್ತಿಲ್ಲ ಮಗ, ಆದಷ್ಟು ಪ್ರಯತ್ನಿಸ್ತೇನೆ ಬರಲಿಕ್ಕೆ. ಆದರೆ ಎಷ್ಟು ದೊಡ್ಡ ಒಂದು ಕಾರ್ಯಕ್ರಮ ಆಗುವಾಗ ಇವತ್ತು ಆಧ್ಯಾತ್ಮದಲ್ಲಿ ಅದು ಷಡ್ದರ್ಶನ ಇರ್ಬೋದು, 4 ವೇದಗಳಿರ್ಬೋದು, ಪ್ರಸ್ಥಾನ ತ್ರಯಗಳಿರ್ಬೋದು, ಇದೆಲ್ಲ ಜನಕ್ಕೆ ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ. ಇಲ್ಲಿ ಜಾನಪದ ಇದರ ಮುಖಾಂತರ ಅಥವಾ ದೈವಾರಾಧನೆಯ ಮುಖಾಂತರ ಜನಕ್ಕೆ ತಿಳಿಸಿದರೆ custom and usage converted as law ಅಂತ ಹೇಳಿದೆ. ಸಂಪ್ರದಾಯಗಳು, ರೂಢಿಗಳು ಬದಲಾಗುತ್ತಾ ಬದಲಾಗುತ್ತಾ ಕಾನೂನುಗಳಾದವು ನಮ್ಮ ಧರ್ಮದ ಇನ್ನೊಂದು ಆಯಾಮವನ್ನು ಪಡ್ಕೊಂಡವಂತೆ. ಆ ನಿಟ್ಟಿನಲ್ಲಿ ಇವತ್ತು ಅದರ ಬಗ್ಗೆ ಸರಿಯಾದ ಒಂದು ಚಿಂತನೆ ನಡೆಸಲಿಕ್ಕೆ ನಮ್ಮ ಭಾಳಷ್ಟು ದಿಗ್ಗಜರು ನಿಮ್ಮ ಮುಂದೆ ಹಾಜರಿದ್ದಾರೆ. ನಾವು ಬಂದದ್ದು ಇವತ್ತು ಸಂಪತ್ತರಂಥ ಒಂದು ಯುವಕರು, ಭಾಳ ಉತ್ಸಾಹ ಯುವಕರು, ಯುವ ನಾಯಕರು, ಅವರಿಗೆ ದೊಡ್ಡ ನಾಯಕತ್ವ ಬರಬೇಕು, ಅದಕ್ಕೆ ನಾವೆಲ್ಲರೂ ಹಾರೈಸಬೇಕು ಅಂತ ಒಂದು ಪರ್ವಕಾಲದಲ್ಲಿ ನೀವು ಇದ್ದು ಭಗವಂತನ ಆಶೀರ್ವಾದವನ್ನು ಹೇಳೋಣ ಅಂತ ಹೇಳಿಕ್ಕೆ ಬಂದಿದ್ದೇನೆ. ಇಂಥ ಒಂದು ಶುಭಗಳಿಗೆಯಲ್ಲಿ ಬಂದಿರತಕ್ಕಂಥ ಎಲ್ಲ ನಾಯಕರಿಗೆ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸದುಭಕ್ತರಿಗೆ ನನ್ನ ಆರಾಧ್ಯ ದೇವರಂಥ ಶ್ರೀರಾಮಚಂದ್ರ ಎಲ್ಲ ಸುಖವನ್ನು, ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಯಾರುತ್ತಾ ಒಂದೆರಡು ಮಾತನ್ನು ಭಗವಂತನಿಗೆ ಅರ್ಪಿಸಿ ಮುಂದಿನ ಕಾರ್ಯಕ್ರಮ ವಿರಮಿಸ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.